ನಾನು ಪ್ರೊಫೆಸರ್ ಆಗಿದ್ದು ಇಪ್ಪತ್ತೆಂಟನೇ ವಯಸ್ಸಿಗೆ ಅಮೆರಿಕದಲ್ಲಿ. ನಮ್ಮ ಧರ್ಮ ಏನು, ಪ್ರೊಫೆಸರ್ ಧರ್ಮ ಏನು, ನಾವು ಎಲ್ಲರನ್ನೂ ಮುಂದೆ ತಗೊಂಡ್ಬರ್ಬೇಕು ಅಂತ ನಮ್ಮ ಉದ್ದೇಶ. ಏನಾಗಿದೆ, ಹತ್ತು ವರ್ಷದಲ್ಲಿ ನಿರುದ್ಯೋಗ ಹೆಚ್ಚಾಗಿದೆ. ಅದಕ್ಕೋಸ್ಕರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಈ ಯುವ ನಿಧಿ ಅಂತ ಒಂದು ಗ್ಯಾರಂಟಿ ಸ್ಕೀಮ್ ಶುರು ಮಾಡಿರೋದು. ನಾವೆಲ್ಲ ಸೇರಿ ನಮ್ಮ ನ್ಯಾಷನಲ್ ಮ್ಯಾನಿಫೆಸ್ಟೋನಲ್ಲಿ ಏನ್ ಮಾಡಿದ್ದೀವಿ, ಒಂದು ಯುವ ಗ್ಯಾರಂಟಿ ಅಂತ ಒಂದು ಶುರು ಮಾಡಿದ್ದೀವಿ, ಅಪ್ರೆಂಟಿಸ್ಶಿಪ್ ಪ್ರೋಗ್ರಾಮ್ ಅಂತ. ಲಕ್ಷಾಂತರ ಜನ ಯುವಕರಿಗೆ ಕೆಲಸದಲ್ಲಿ ಮೊದಲನೇ ಹೆಜ್ಜೆ ಅಪ್ರೆಂಟಿಸ್ಶಿಪ್ ಮೂಲಕ ಸೃಷ್ಟಿ ಮಾಡ್ಕೊಳ್ಳೋಣ ಅಂತ ಆ ಒಂದು ಉದ್ದೇಶದಿಂದ ಬಂದಿದ್ದೀವಿ. ನೀವು ಗ್ರಾಜ್ಯುಯೇಟ್ ಆಗಿದ್ದ ಸಮಯದಲ್ಲಿ ಎಲ್ಲ ನೋಡ್ತಾರೆ ಏನು ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ ಅಂತ. ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ರೆ ಒಳ್ಳೆ ಕೆಲಸ ಕೊಡ್ತಾರೆ, ಹಾ, ಒಳ್ಳೆ ಸಂಬಳ ಕೊಡ್ತಾರೆ. ಯುವಕರಿಗೆ ಮೊದಲನೇ ಕೆಲಸ ಕೊಡಂತ ಒಂದು ವ್ಯವಸ್ಥೆ ಮಾಡಕ್ಕೆ ಈ ಅಪ್ರೆಂಟಿಸ್ಶಿಪ್ ಪ್ರೋಗ್ರಾಮ್ ಮೂಲಕ ಇದು ನಿಮ್ಮ ಹಕ್ಕು ಅಂತ ಆ ಒಂದು ಉದ್ದೇಶದಿಂದ ನಾವು ಕೆಲಸ ಮಾಡಕ್ಕೆ ಹೊರಟಿದ್ದೀವಿ.